ಫ್ರೆಂಡ್ಸ್, ಇವತ್ತೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ, ಅಂದರೆ ಸ್ಕಿನ್ ವೈಟ್ನಿಂಗ್ಗೆ ಸಂಬಂಧಪಟ್ಟಿರೋದು with essential oil. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ಬಳಸ್ತಿರೋದು most powerful, most effective, most ಏನಂತೀವಿ ರಿಸಲ್ಟ್ ಎಸೆನ್ಷಿಯಲ್ ಆಯಿಲಲ್ಲಿ ಟಾಪ್ ಮೋಸ್ಟ್ ಇರೋದು ನಮ್ಮ ಟ್ರೀಟಿ ಆಯಿಲ್. ಎಟ್ಟಾಗಿದೆ ಪ್ಯಾಚ್ ಟೆಸ್ಟ್ ಮಾಡಿ, ಇದು ನಿಮ್ಗೆ ಆಗ ಬಂತು ಅಂದರೆ ವರದಾನ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಬಳಸ್ತಿರೋದು ಕಾಂಬಿನೇಷನ್ ಆಗಿ ಮತ್ತು ಸ್ಕಿನ್, ಇದೊಂಥರ ಸ್ಕಿನ್ ಬ್ರೈಟ್ನಿಂಗ್ ಕೊಟ್ಟರೆ ಶೈನಿಂಗ್ ಕೊಡುತ್ತೆ. ಇದ್ರ ಜೊತೆಗೆ ನಾನೊಂದು ಅದ್ಭುತವಾದ ಪ್ಯಾಕ್ ತಂದಿದ್ದೀನಿ, ಅದು ಬೀಟ್ರೂಟ್ ಪ್ಯಾಕ್ ಅಂತಲೇ ಹೇಳ್ಬೋದು. ಅದಕ್ಕೊಂದು ಮಸಾಜ್ ಮಾಡಿದ್ದೀನಿ, ಅದು ಸಹ ಬೀಟ್ರೂಟ್ ಯೂಸ್ ಮಾಡಿಕೊಂಡು ಒಂದು ಪೌಡ್ರು, ಒಂದು ಬೀಟ್ರೂಟ್ ಏನು ಬರುತ್ತೆ ವೆಜಿಟೇಬಲ್ ತರಕಾರಿ, ಅದರಲ್ಲಿ ಮಾಡಿದ್ದೀನಿ. ಓಕೆನಾ? ಇನ್ನೂ ಏನಾದ್ರು ನಿಮ್ಗೆ ಡೌಟ್ ಇದ್ದರೆ ಇವತ್ತಿನ ವೀಡಿಯೋಲಿ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ವೀಡಿಯೋ ಎಂಡಲ್ಲಿ ನಾನು ಪಿಂಪಲ್ಸ್ದು ರಿಕ್ವೆಸ್ಟ್ ಇದೆ ಒಬ್ರದ್ದು, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಓಕೆನಾ? ವೀಡಿಯೋ ಎಂಡಲ್ಲಿ ಪಿಂಪಲ್ಸ್ದು ರಿಕ್ವೆಸ್ಟ್ ಇದೆ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಪ್ಯಾಕ್ ಹಾಕಬೇಕು ಅವರು, ಎಷ್ಟು ದಿನ ಹಾಕಬೇಕು, ಎಷ್ಟೊತ್ತಿರಬೇಕು ಅಂತ. ಓಕೆನಾ? ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಇದನ್ನು ದಿನಾನೂ ಮಾಡ್ಕೊಳ್ಬೋದು ನೀವು. ಓಕೆನಾ? ಇದು ಪ್ಯಾಚ್ ಟೆಸ್ಟ್ ಮಾಡಬೇಕು. ನಿಮ್ಗೆ ಹಾಗೆ ಬಂದರೆ ನಿಮ್ಮ ಹತ್ರ ಜೋಜೋಬಾ ಆಯಿಲ್ ಇದ್ದರೆ ಅದನ್ನು ಯೂಸ್ ಮಾಡಿ. Lavender oil very good effective. ಓಕೆನಾ? ಸೊ ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕಾಗುತ್ತೆ. ಸೊ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾನು ಎರಡು ಸ್ಲೈಸು ಬೀಟ್ರೂಟ್ ತೊಗೊಂಡಿದ್ದೀನಿ. ಓಕೆನಾ? ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ನಾನು ರೋಸ್ ವಾಟ್ರು ಒಂದು ಅರ್ಧ ಚಮಚದಷ್ಟು ರೋಸ್ ವಾಟ್ರಲ್ಲಿ ಡಿಪ್ ಮಾಡ್ತಾಯಿದ್ದೀನಿ. ಒಂದು ಐದು ನಿಮಿಷ ಅಥವಾ ಒಂದು ಹತ್ತು ನಿಮಿಷ, ಓಕೆ, ಮ್ಯಾಕ್ಸಿಮಮ್ ಆ್ಯಂಡ್ ಮಿನಿಮಮ್ ಒಂದು ಹತ್ತು ನಿಮಿಷ ಅದು ರೋಸ್ ವಾಟ್ರಲ್ಲಿ ಇರಲಿ ಬೀಟ್ರೂಟು. ಇದು ಇಲ್ಲಿ ಸುಮಾರು ಒಂದು ಚಮಚದಷ್ಟು ಬೀಟ್ರೂಟ್ ಪೌಡ್ರು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಬೀಟ್ರೂಟ್ ಪೌಡ್ರ್ ಇಲ್ಲ ಅಂದರೆ ಬೀಟ್ರೂಟ್ ರಸಕ್ಕೆ ನೀವು ಒಂದು ಸ್ವಲ್ಪ ಅಲೋವೆರಾ ಜೆಲ್ಲು, ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೋದು. ಅದಕ್ಕೆ ಸ್ವಲ್ಪ ನಮ್ಮ ರೋಸ್ ವಾಟ್ರು ಬೇಕೇ ಬೇಕು, ನೀರಲ್ಲಿ ಕಲ್ಸೋಕೆ ಹೋಗ್ಬಿಡಿ ಇದನ್ನು. ಮತ್ತು ಸ್ವಲ್ಪ ಗ್ಲಿಸರೀನು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಇದೊಂದು ತಿಕ್ಕ ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ತಿಕ್ಕು ಪೇಸ್ಟು ರೆಡಿ ಆಯಿತು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾನು ಟ್ರೀಟಿ ಆಯಿಲ್ ತೊಗೊಂಡಿದ್ದೀನಿ. ಟೂ ಡ್ರಾಪ್ಸ್ ಹಾಕ್ಕೊಳ್ಳಿ. ಇದು ನನ್ನ ಲೋಕಲ್ ಶಾಪಲ್ಲೇ ಅವೈಲಬಲ್ ಇದೆ, ಅಲ್ಲೇ ತೊಗೊಂಡಿರೋದು. ಯಾವುದೇ ಆಯುರ್ವೇದಿಕ್ ಶಾಪಲ್ಲಾಗಲಿ ಮತ್ತು ಅಮೆಝಾನಲ್ಲಾಗಲಿ ತೊಗೊಂಡಿಲ್ಲ. ಇಲ್ಲಿ ಲೋಕಲ್ ಶಾಪಲ್ಲಿ ಇದೆಯಲ್ಲ, ಅಲ್ಲೇ ತೊಗೊಂಡಿರೋದು. ಇದು ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ.
ಇದು ನಿಮ್ಗೆ ಸೂಟ್ ಆಯಿತು ಅಂದರೆ, ಇದು ಸ್ಮೆಲ್ ಹೆಂಗಿರುತ್ತೆ ಅಂದರೆ ಈಕಲಿಪ್ಟಸ್ ಬರುತ್ತಲ್ಲ, ಆ ಥರ ಸ್ಮೆಲ್ ಇರುತ್ತೆ ಇದು. ಸೊ ಇದು ನಿಮಗೆ ಸೂಟ್ ಆಯಿತು ಅಂದರೆ ಬೆಸ್ಟು. ಬಟ್ ಪಿಂಪಲ್ಸ್ ಇರೋರು ಹಾಕ್ಕೊಳ್ಬೇಡಿ. ಆ್ಯಕ್ಟಿವ್ ಪಿಂ ಪಿಂಪಲ್ಸ್ ಇದೆಯಲ್ಲ, ನಿಮ್ಗೆ ಸೂಟ್ ಆದ್ರೂ ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಹಾಕ್ಕೊಂಬೇಡಿ, ಡ್ರೈಡ್ ಪಿಂಪಲ್ಸ್ ಇರೋರು ಹಾಕ್ಕೊಳ್ಳಿ. ನೋಡಿ, ನಿಮ್ಗೆ ಒಳ್ಳೆ ಗ್ಲೋ ಕೊಡುತ್ತೆ ಇದು. ಒಂದು ಫೈವ್ ಮಿನಿಟ್ಸ್ ಈ ಥರ ಮಸಾಜ್ ಮಾಡಿ ಬಿಟ್ಬಿಡಿ, ಅದು ಒಳಗಡೆ ಪೆನಿಟ್ರೇಟ್ ಆಗಲಿ. ಓಕೆನಾ? ಒಂದು ಫೈವ್ ಮಿನಿಟ್ಸ್. ಸ್ವಲ್ಪ ಹೆಂಗಿರುತ್ತೆ ಅಂದರೆ, ನೀವು ನೀಲಗಿರಿ ತೈಲ ಎಲ್ಲ ನೋಡಿದಿಲ್ಲ, ಈಕಲಿಪ್ಟಸ್ ಆಯಿಲ್, ಆ ಥರ ಬರುತ್ತೆ ಇದು. ಸೊ ಬಟ್ ತುಂಬ ಚೆನ್ನಾಗಿದೆ ಇದು. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಚೆನ್ನಾಗಿ ಅದು ಪೆನಿಟ್ರೇಟ್ ಆಗಿರುತ್ತೆ ಒಳಗೆ. ಈಗ ಫೈವ್ ಟು ಸೆವೆನ್ ಮಿನಿಟ್ಸ್ ಇದೆ. ಈಗ ರೋಸ್ ವಾಟ್ರಲ್ಲಿ ಏನು ಡಿಪ್ ಮಾಡಿದ್ನಲ್ಲ ನಾನು ಬೀಟ್ರೂಟು, ನೋಡಿ ಇದರಲ್ಲಿ ಒಂದು ಒಳ್ಳೆ ಮಸಾಜ್ ಕೊಡ್ತಾಯಿದೆ. ಇನ್ನೂ ಗ್ಲೋ ಬರುತ್ತೆ ಸ್ಕಿನ್ನು. ಸೊ ಓಪನ್ ಪೋರ್ಸ್ ಏನಾರು ಇದ್ದರೆ ಇದು ರೋಸ್ ವಾಟ್ರಲ್ಲೇ ಡಿಪ್ ಆಗಿರಬೇಕು. ಪ್ಲಸ್ ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಮಾಡ್ಕೊಬೇಡಿ. ಪಸ್ ಇದೆ, ಪಿಂಪಲ್ಸು ಇದು ಪಸ್ ಫಾರ್ಮೇಷನ್ ಆಗಿದೆ ಅಂಥವ್ರು ಮಾಡ್ಕೊಬೇಡಿ. ರೋಸ್ ಇದು ಟ್ರೀಟಿ ಆಯಿಲು ಸೂಟ್ ಆದರೆ ಮಾತ್ರ ಮಾಡ್ಕೊಳ್ಬೇಕು ನೀವು, ಎಲ್ಲರೂ ಮಾಡ್ಕೊಳ್ಳೋಂಗಿಲ್ಲ. ಅದು ಪಿಗ್ಮೆಂಟೇಷನ್ ಇರೋರಾಗಿರ್ಬೋದು ಅಥವಾ ಸನ್ಟ್ಯಾನ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು. ಓಕೆನಾ? ಟ್ರೀಟಿ ಆಯಿಲ್ ಹಾಕಿ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಬಿಟ್ಬಿಡಿ. ಇದು ಅದಕ್ಕೆ ರೋಸ್ ವಾಟ್ರಲ್ಲಿ ಡಿಪ್ ಮಾಡಿಡಿ ಅಂತ ಹೇಳಿದ್ದು ನಾನು. ನೋಡಿ ಸ್ಕಿನ್ ಕಲರ್ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ. ಇದು ದಿನಾ ಮಾಡ್ಬೋದು, but essential oil weekly once or twice ಅಷ್ಟೇ, ಜಾಸ್ತಿ ಯೂಸ್ ಮಾಡಬೇಡಿ. ನಿಮ್ಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ನೀವು ಮಸಾಜ್ ಮಾಡ್ಕೊಳ್ಬೋದು. ಒಂದು ಐದು ನಿಮಿಷ ಸ್ಪೆಂಡ್ ಮಾಡಿ ಫ್ರೆಂಡ್ಸ್. ಇದು ಕತ್ತು, ಬೆನ್ನು ಎಲ್ಲ ಕಡೆ ಹಾಕ್ಕೊಳ್ಬೋದು. ಓಕೆನಾ? ಈಗ ಆ ಪ್ಯಾಕ್ ಏನು ಮಾಡಿಟ್ಕೊಂಡಿದ್ದೆ, ಬೀಟ್ರೂಟು. ಓಕೆ, ಇದು ತುಂಬ ಇಂಪಾರ್ಟೆಂಟು. ಈ ಪ್ಯಾಕ್ ಹಾಕ್ಬಿಟ್ಟು ನಮಗೆ ಗಾಳಿ ಇದಾಗಂಗಿಲ್ಲ. ಸೊ ಇದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ.
ಮತ್ತೆ ಹೇಳ್ತಿದ್ದೀನಿ, tea tree oil patch test ಮಾಡಿ. ಪ್ಯಾಚ್ ಟೆಸ್ಟ್ ಮಾಡಿದ್ರೆ ಯಾವುದೂ ಬಳಸ್ಬೇಡಿ ಎಸೆನ್ಷಿಯಲ್ ಆಯಿಲು, ಅದು ಯಾವುದೇ ಆಗಿರ್ಬೋದು. ಸೇಮ್ ಲೈಕ್ ಆಯುರ್ವೇದ ನಾನು ಏನು ಹೇಳಿದ್ನೋ ಅದೇ ಥರನೇ. ಈಗ ನಮ್ಮ ಮಾಸ್ಕ್ ರೆಡಿ ಇದೆ. ಇದು ಲಿಂಕ್ ಸುಮಾರು ಜನ ತಗೊಂಡಿದ್ದಾರೆ, ನಿಮಗೂ ಬೇಕಾದರೆ ಹೇಳಿ. ಐವತ್ತು ಪೀಸ್ ಏನೋ ಮುನ್ನೂರ ಚಿಲ್ಲರೆ ಅದು. ಹಾಕ್ಕೊಂಡು ಧಾರಾಳವಾಗಿ ಹತ್ತು ನಿಮಿಷ ಇರಿ, ಅಂಟ್ಕೊಳ್ಳುತ್ತೆ, ತೊಂದರೆ ಇಲ್ಲ. ಹತ್ತು ನಿಮಿಷ ಧಾರಾಳವಾಗಿ ಫ್ಯಾನ್ ಕೆಳಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಅದು ಡ್ರೈ ಆಗೋವರೆಗೂ. ಡ್ರೈ ಅಂದರೆ ಕಮ್ not complete dry, ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್. ನಾನು ಏಯ್ಟ್ ಟು ಟೆನ್ ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ನೈನ್ ಮಿನಿಟ್ಸ್ ಆಗಿದೆ. ಇದು ಒಂದು ಸಲ ಯೂಸ್ ಮಾಡಿದ್ಮೇಲೆ ಅಷ್ಟೇ, ಮತ್ತೆ ಯೂಸ್ ಮಾಡೋಂಗಿಲ್ಲ. ಜಾದು ನೋಡಿ ಯಾವ ಥರ ಇದೆ. ಟ್ರೀ ಟೀ ಆಯಿಲ್ ಹಾಕಿದ್ನಲ್ಲ, ಟೀ ಟೀ ಆಯಿಲ್ ಒಂಥರ ಎಫೆಕ್ಟ್ ಕೊಟ್ಟರೆ ನಿಮಗೆ, ನಾವು ಇದರಿಂದ ಬ್ಲೀಚ್ ಮಾಡಿದ್ವಿ, ಯಾವುದರಿಂದ? ಬೀಟ್ರೂಟಿಂದ, ಅದು ರೋಸ್ ವಾಟ್ರಲ್ಲಿ. ಓಕೆ, ನೋಡಿ ಯಾವ ರೀತಿ ಇದೆ ಅಂತ. ನೀವು ಎಸೆನ್ಷಿಯಲ್ ಆಯಿಲ್ ಬಳಸದೆ ಹಾಗೇನು ಮಾಡ್ಕೊಳ್ಳಿ, ಡೈಲಿ ಬೇಕಾದ್ರೂ ಮಾಡ್ಕೊಳ್ಬೋದು ಈ pack. But essential oil weekly once ನೋಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ನೋಡ್ಕೊಳ್ಳಿ, ಓಕೆನಾ? ಇವೆರಡು ಮಾತ್ರ ಕಂಡೀಷನ್ಸ್. ನೀವು ಎಸೆನ್ಷಿಯಲ್ ಆಯಿಲ್ ಯೂಸ್ ಮಾಡ್ತಿದ್ದೀರಾ ಅಂದರೆ. ಸ್ಕಿನ್ ನೋಡಿ ಯಾವ ರೀತಿ ಚೇಂಜ್ ಆಗುತ್ತೆ. ಅದ್ಭುತವಾದ ಗ್ಲೋ. ಒಂದು ಸಲ ಕ್ಲೋಸಪ್ ತೋರಿಸ್ತೀನಿ ರೀ.
ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ನಾ ಹೇಳಿದ್ದೀನಿ ಯಾರ್ಯಾರು ಉಪಯೋಗಿಸ್ಕೊಳ್ಬೋದು. ಪಿಗ್ಮೆಂಟೇಷನ್ ಇರೋರು, ಸನ್ಟ್ಯಾನ್ ಇರೋರು, ಡಾರ್ಕ್ ಸ್ಕಿನ್ ಇರೋರು, ಬ್ಲೆಮಿಷಸ್ ಇರೋರು, ಅನ್ಇವನ್ ಸ್ಕಿನ್ ಟೋನ್ ಇರೋರು, ಆಯಿತು. ಓಕೆ, ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಯೂಸ್ ಮಾಡಬೇಡಿ. ಆ್ಯಕ್ಟಿವ್ ಪಿಂಪಲ್ಸ್ ಅಂದರೆ ಪಸ್ ಫಾರ್ಮೇಷನ್ ಇರೋರು ಯೂಸ್ ಮಾಡಬೇಡಿ. ಡ್ರೈಡ್ ಪಿಂಪಲ್ಸು, ಸ್ಕಾರ್ಸ್ ಇರುತ್ತಲ್ಲ, ಅವ್ರು ಯೂಸ್ ಮಾಡಿ. ಎಲ್ಲದಕ್ಕಿಂತ ಮುಂಚೆ ಇದ್ದದ್ದು ಪ್ಯಾಚ್ ಟೆಸ್ಟ್ ಆಗಬೇಕು, ಅಲ್ಲಿವರೆಗೂ ಯೂಸ್ ಮಾಡಬೇಡಿ. ಓಕೆ, ನೆಕ್ಸ್ಟು ಇವಾಗ ಇದಕ್ಕೆ ಪಿಂಪಲ್ಸ್ಗೆ ಕೇಳ್ತಾಯಿದ್ರು ನನಗೆ ಫ್ರೆಂಡ್ಸ್. ಇವತ್ತು ಪಿಂಪಲ್ಸ್ಗೆ ಅಂತ ಮಾಡ್ತಾಯಿದ್ದೀನಿ ನೋಡಿ. ಇದು ನೀಮ್ ಪೌಡ್ರು. ಇದು ವಾರಕ್ಕೆ ಏಳು ದಿನವೂ ಮಾಡಬೇಕು. ಇದು ಇಪ್ಪತ್ತು ರೂಪಾಯಿ ಐವತ್ತು ಗ್ರಾಮ್. ತುಂಬ ಸಿಂಪಲ್ ಆಗಿದೆ. ಬನ್ನಿ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಸುಮಾರು ಒಂದು ಚಮಚದಷ್ಟು ಹಾಕಿದ್ದೀನಿ. ಇದಕ್ಕೆ ರೋಸ್ ವಾಟ್ರ್ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ವಾರಕ್ಕೆ ಏಳು ದಿನವೂ ಹಾಕಬೇಕು ಫೇಸ್ ಮೇಲೆ. ನಿಮಗೆ ಪಸ್ ಫಾರ್ಮೇಷನ್ ಇತ್ತು ಅಂದರೆ ಡೆಫಿನೆಟಾಗಿ ಇದನ್ನು ಹಾಕ್ಕೊಳ್ಳಿ. ಇದ್ರ ಜೊತೆ ತುಳಸಿ ಇದ್ದರೂ ಹಾಕ್ಕೊಳ್ಳಿ. ನನಗೆ ತುಳಸಿ ಖಾಲಿಯಾಗೋಗಿದೆ, ತುಳಸಿ ಪೌಡ್ರು. ಓಕೆನಾ? ಈ ಥರ ಫೇಸಲ್ಲಿ ಅಪ್ಲೈ ಮಾಡಿ ತೋರಿಸ್ತೀನಿ ಬನ್ನಿ. ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ತೀನಿ. ಅವ್ರು ಸುಮಾರು ದಿನದಿಂದ ಕೇಳ್ತಾಯಿದ್ರು. ಅವ್ರದ್ದು ಎರಡು ಪ್ರಶ್ನೆಗೆ ಒಂದು ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಇನ್ನೊಂದು ಅವ್ರ ಮಗಳು, ನೀವು ಹೇಳಿದ್ರಿ ನಿಮ್ಮ ಮಗಳು ಇದಾಗಿದ್ದಾರೆ ಅಂತ. ಸೊ ಅದಕ್ಕೆ ಆಯಿಲ್ ಮಸಾಜ್ ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ ಮ್ಯಾಮ್. ಇವಾಗ ಪಿಂಪಲ್ಸ್ ಹೇಳ್ತೀನಿ. ಇದು ಸೆವೆನ್ ಡೇಸು ಅಪ್ಲೈ ಮಾಡಬೇಕು. ಐದರ್ ನಿಮಗೆ ಆ್ಯಕ್ಟಿವ್ ಪಿಂಪಲ್ಸಲ್ಲಿ, ಡ್ರೈಡ್ ಪಿಂಪಲ್ಸಲ್ಲಿ, any form of pimples and pimple ಮಾರ್ಕ್ಸ್ಗೆ ಇದಕ್ಕೆ ತುಳಸಿ ಪೌಡ್ರು ಮಿಕ್ಸ್ ಮಾಡಿ. ಎಷ್ಟು ಬೇವಿನ ಪೌಡ್ರು ಮಿಕ್ಸ್ ಮಾಡ್ತೀವೋ, ನೀಮ್ ಲೀಫ್ ಪೌಡ್ರು ಮಿಕ್ಸ್ ಮಾಡ್ತೀವೋ ಅಷ್ಟೇ ತುಳಸಿ ಪೌಡ್ರು ಮಿಕ್ಸ್ ಮಾಡ್ಕೊಳ್ಬೇಕು. ನನ್ನ ಹತ್ರ ತುಳಸಿ ಪೌಡ್ರು ಖಾಲಿಯಾಗೋಗಿದೆ. ಫೈನ್. ಸೊ ಅದೆರಡು ಈಕ್ವಲ್ ಪ್ರಪೋರ್ಷನ್, ಅರ್ಧ ಅರ್ಧ ಚಮಚ, ಅರ್ಧ ಅರ್ಧ ಚಮಚ, ಒನ್ ಒಂದು ಚಮಚ, ಒಂದು ಒಂದು ಚಮಚ ಹಾಕ್ಕೊಂಡು ರೋಸ್ ವಾಟ್ರಲ್ಲಿ ಅಥವಾ ಪ್ಲೇನ್ ವಾಟ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಇಡೀ ಫೇಸ್ಗೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ನೀವು ವಾ ಇದಕ್ಕೆ ಹೋಗ್ಬೋದು. ಆಮೇಲೆ ಆದಷ್ಟು ಕಡಲೆ ಹಿಟ್ಟು ಉಪಯೋಗಿಸ್ಕೊಳ್ಳಿ, ಸೋಪ್ ಉಪಯೋಗಿಸ್ಬೇಡಿ, ಸ್ಕಿನ್ ವೈಟ್ನಿಂಗ್ ಪೌಡ್ರು ಮಾಡಿಟ್ಕೊಳ್ಳಿ, ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಳ್ಳಿ. ಓಕೆನಾ? ಸೊ ಸೋಪ್ ಉಪಯೋಗಿಸಿದಷ್ಟು ನಿಮಗೆ ಪಿಂಪಲ್ಸ್ ಇನ್ನೂ ಎನ್ಹಾನ್ಸ್ ಆಗುತ್ತೆ, ಆ್ಯಕ್ಟಿವ್ ಆಗುತ್ತೆ. ಫೈನ್. ಆಮೇಲೆ ಜಾಸ್ತಿ ಏನಂತೀವಿ, ಈ ನಾ ಹೇಳ್ದಂಗೆ ಆಯಿಲ್ ಮಸಾಜಸ್ ಅದೆಲ್ಲ ಮಾಡಬೇಡಿ ಫೇಸ್ ಮೇಲೆ, ಯಾಕಂದರೆ ಅದಿನ್ನೂ ಪ್ರೊವೋಕ್ ಆಗುತ್ತೆ. ಸೊ ಇದೊಂದು ಸೆಮಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದಾಗಲೇ ಡ್ರೈ ಆಗ್ತಿದೆ, ಮುಖ ಎಳ್ದಂಗೆ ಆಗ್ತಿದೆ ನನಗೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಇದು ನೀವು ವಾರಕ್ಕೆ ಏಳು ದಿನ ಮಾಡ್ಕೊಳ್ಬೇಕಾಗತ್ತೆ, not one or two days, seven days. ಇದು ತುಂಬ ರಿಕ್ವೆಸ್ಟೆಡ್ ವೀಡಿಯೋ ಅಂತ ನಾನು ಆ್ಯಕ್ಚುಲಿ ಮಾಡಬೇಕಾಗಿತ್ತು. ನಾನು ಸ್ವಲ್ಪ ಬ್ಯುಸಿ ಆಗೋದೆ ಬೇರೆ ವೀಡಿಯೋಸಲ್ಲಿ. ನೋಡಿ, ಇದರಿಂದ scars, active pimples, dried pimples ಎಲ್ಲದಕ್ಕೂ ಅದ್ಭುತವಾದ ಪ್ಯಾಕ್. ಮತ್ತೆ ಹೇಳ್ತಿದ್ದೀನಿ, ನೀಮ್ ಜೊತೆ ತುಳಸಿ ಮಿಕ್ಸ್ ಮಾಡಿ. ನನ್ನ ಹತ್ರ ತುಳಸಿ ಖಾಲಿ ಆಗೋಗಿದೆ, ತುಳಸಿ ಪೌಡ್ರ್ ಇದ್ದರೆ ಬೆಟರು.
ವಿಟಮಿನ್ ಸಿ ಜಾಸ್ತಿ ತಗೊಳ್ಳಿ, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ತಗೊಳ್ಳಿ. ಅದು ಬರೀ ಪಿಂಪಲ್ಸ್ ಇರೋರೇ ಅಲ್ಲ, ನನಗೂ ನಿಮಗೂ ಪ್ರತಿಯೊಬ್ಬರಿಗೂ ಯಾರಿಗೆ ಸ್ಕಿನ್ ಕೇರ್ ಬಗ್ಗೆ ಕಾಳಜಿ ಇದೆಯೇ, ಇಲ್ಲ ನಮ್ಮ ಫೇಸು ಗ್ಲೋಯಿಂಗ್ ಇರಬೇಕು, ನಮ್ಮ ಸ್ಕಿನ್ನು ಫೇರ್ ಇರಬೇಕು, ಬ್ರೈಟರ್ ಇರಬೇಕು, ಪಿಂಪಲ್ಸ್ ಇರಬಾರ್ದು, ಪಿಗ್ಮೆಂಟೇಷನ್ ಇರಬಾರ್ದು ಅನ್ನೋರೆಲ್ಲ ಜಾಸ್ತಿ ಯಥೇಚ್ಛವಾಗಿ ವಿಟಮಿನ್ ಸಿ ಮತ್ತು antioxidant, citrus fruits, seasonal fruits ಎಲ್ಲ ತಗೊಳ್ಳಿ. ಈ ಬಟರ್ ಫ್ರೂಟು ಎಲ್ಲ ಬರುತ್ತಲ್ಲ, ಅದೆಲ್ಲ ತುಂಬ ಒಳ್ಳೆಯದು. ಕ್ಯಾರೆಟು ತುಂಬ ಒಳ್ಳೆಯದು ಸ್ಕಿನ್ಗೆ. ಆಮೇಲೆ ನಿಂಬೆಹಣ್ಣು, ಶುಂಠಿ, ಪುದೀನ. ಓಕೆ, ನಾನು ನೆಕ್ಸ್ಟು ಬರೋ ವೀಡಿಯೋಸಲ್ಲಿ ಒಂದು ಅದ್ಭುತವಾದ ಡ್ರಿಂಕ್ ಹೇಳ್ಕೊಡ್ತೀನಿ. ಯಾವ ರೀತಿ ನೀವು ನೀರು ಕುಡಿತೀರಾ, ಈ ಥರ ನೀ ಡ್ರಿಂಕ್ನ ಮಾಡಿಟ್ಕೊಂಡು ಮನೇಲಿ ಹರ್ಬಲ್ ಡ್ರಿಂಕ್ ಕುಡಿಬೋದು. ಏನು ಎಲ್ಲ ರಾ ಮೆಟೀರಿಯಲ್ಸು, ಜಸ್ಟ್ ಅದನ್ನು ನೀರಿಗೆ ಮಿಕ್ಸ್ ಮಾಡ್ತೀವಿ ಅಷ್ಟೇ. ಸೊ ಇದೊಂದು ಪಿಂಪಲ್ಸ್ ವೀಡಿಯೋದು ಒಂದು ರಿಕ್ವೆಸ್ಟ್ ಇತ್ತು ನೋಡಿ, ಯಾವ ಇದನ್ನು ನೀವು ಸೆವೆನ್ ಡೇಸು ಮಾಡ್ಕೊಳ್ಬೋದು. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ, ನಿಮ್ದು ಎರಡು ಕ್ವೆಶ್ಚನ್ ಇತ್ತು ಒಂದು ರಿಕ್ವೆಸ್ಟೆಡ್ ವೀಡಿಯೋದು. ನಿಮ್ಮ ಮಗಳದು ಒಂದು ಇದನ್ನು ಕೇಳಿದ್ರಿ ಅಲ್ವಾ, ಆಯಿಲ್ ಮಸಾಜ್, ಮತ್ತು ಪಿಂಪಲ್ಸ್ದು ಕೇಳಿದ್ರಿ. ಪಿಂಪಲ್ಸ್ದು ಇವತ್ತು ಹೇಳಿದ್ದೀನಿ. ಆ ಇನ್ನೊಂದು second part of the question ಡೆಫಿನೆಟಾಗಿ ವೀಡಿಯೋ ಬರುತ್ತೆ ಸದ್ಯದಲ್ಲಿ, ಅದಕ್ಕೆ ಪ್ರೀ ಪ್ರಿಪ್ರೇಷನ್ಸ್ ಇದೆ ಮ್ಯಾಮ್. ಓಕೆನಾ? ಸೊ ಎರಡು ಅದ್ಭುತವಾದ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಅದು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೇಮಾ ಪರವಾಗಿಲ್ಲ ಹೇಳು, ನೀನು ಎಲ್ಲಿ ತೊಗೊಂಡೆ ಅಲ್ಲೇ ತೊಗೊಳ್ತೀವಿ ನಾವು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಅಂತ ಹೇಳಿದ್ರೆ ಡೆಫಿನೆಟಾಗಿ ನಾನು ಇದು ಕೊಡ್ತೀನಿ. ಓಕೆನಾ? ಇಲ್ಲ ಅಮೆಜಾನ್ನಲ್ಲಿ ಬೈ ಮಾಡೋರು ಬೈ ಮಾಡಿ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ. ಪ್ರತಿಯೊಂದು ಏರಿಯಾಲಿರೋ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ ನಾನು ಹೇಳೋ ಪ್ರಾಡಕ್ಟ್ಸ್. ಓಕೆನಾ? ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ. ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ. ನಾಳೆ ಒಂದು ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ.